ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು Ramayana ದ ಒಂದು ಸಣ್ಣ ಕಥೆ Seetheya swayamvara ಹೇಗಾಯಿತು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಬೇರೆಯವರಿಗೂ ಶೇರ್ ಮಾಡಿ. ಓಕೆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡೋಣ.
ಗುರುಕುಲದಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿದ ನಂತರ ಶ್ರೀರಾಮರು ಅಯೋಧ್ಯೆಗೆ ಹಿಂದಿರುಗ್ತಾರೆ. ಆವಾಗ ಅವರ ತಂದೆ ಮತ್ತು ಮೂವರು ತಾಯಂದಿರು ಮಕ್ಕಳು ಮನೆಗೆ ಬಂದ ಖುಷಿಯಲ್ಲಿ ತುಂಬ ಸಂತೋಷವಾಗಿರ್ತಾರೆ.
ಆಗಿರ್ತಾರೆ.
ಆವಾಗ ಅಲ್ಲಿಗೆ ಋಷಿ ವಿಶ್ವಾಮಿತ್ರರು ಬಂದು ತಮ್ಮ ಯಜ್ಞದಲ್ಲಿ ರಾಕ್ಷಸ ಶಕ್ತಿಗಳು ಹೇಗೆ ವಿನಾಶವನ್ನು ಸೃಷ್ಟಿಸುತ್ತವೆ ಎಂದು ತಿಳಿಸುತ್ತಾರೆ.
ಸಿತಾರೆ.
ಹಾಗಾಗಿ ತಮ್ಮ ಆಶ್ರಮವನ್ನು ರಾಕ್ಷಸರಿಂದ ಕಾಪಾಡಲು ರಾಮಲಕ್ಷ್ಮಣರನ್ನು ತನ್ನೊಡನೆ ಕಳುಹಿಸಿಕೊಡುವಂತೆ ದಶರಥ ಮಹಾರಾಜರ ಬಳಿ ಕೇಳಿಕೊಳ್ತಾರೆ.
ಕೊಡ್ತಾರೆ.
ಆವಾಗ ದಶರಥ ಮಹಾರಾಜರು ಋಷಿ ವಿಶ್ವಾಮಿತ್ರರ ಬಳಿ, ತನ್ನ ಮಕ್ಕಳು ಇನ್ನೂ ತುಂಬ ಚಿಕ್ಕವರು, ಈ ಚಿಕ್ಕ ಮಕ್ಕಳು ಹೇಗೆ ನಿಮ್ಮ ಆಶ್ರಮವನ್ನು ಮತ್ತು ನಿಮ್ಮನ್ನು ಕಾಪಾಡಬಲ್ಲರು, ಹೇಗೆ ರಕ್ಷಿಸಬಲ್ಲರು ಎಂದು ಕೇಳ್ತಾರೆ. ಆವಾಗ ಋಷಿ ವಿಶ್ವಾಮಿತ್ರರು ತನ್ನ ಆಶ್ರಮವನ್ನು ಮತ್ತು ತನ್ನನ್ನು ಕಾಪಾಡಲು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ, ಅದು ನಿಮ್ಮ ಮಕ್ಕಳಾದ ರಾಮ ಲಕ್ಷ್ಮಣರಿಂದ ಮಾತ್ರ ಸಾಧ್ಯ.
ಯಾವಾಗ
ಹಾಗಾಗಿ ನನ್ನೊಡನೆ ನಿಮ್ಮ ಮಕ್ಕಳಾದ ರಾಮ ಲಕ್ಷ್ಮಣರನ್ನು ಕಳುಹಿಸಿಕೊಡಿ, ಅವರಿಗೆ ಯಾವ ರೀತಿಯಿಂದಲೂ ಅಪಾಯವಾಗುವುದಿಲ್ಲ ಎಂದು ನಾನು ನಿಮಗೆ ಮಾತು ಕೊಡುತ್ತೇನೆ ಎಂದು ಋಷಿ ವಿಶ್ವಾಮಿತ್ರರು ದಶರಥ ಮಹಾರಾಜರ ಬಳಿ ಹೇಳಿದಾಗ ದಶರಥ ಮಹಾರಾಜರು ಇದಕ್ಕೆ ಒಪ್ಪಿ ರಾಮಲಕ್ಷ್ಮಣರನ್ನು ವಿಶ್ವಾಮಿತ್ರರ ಜೊತೆಗೆ ಕಳುಹಿಸಿಕೊಡ್ತಾರೆ.
ಕಳುಹಿಸಿಕೊಡಿ ತೇನೆ ಎಂದು ಒಪ್ಪಿ ಕೊಡ್ತಾರೆ.
ನಂತರ ಋಷಿ ವಿಶ್ವಾಮಿತ್ರರು ತಮ್ಮ ಯಜ್ಞವನ್ನು ಸಫಲವಾಗಿ ಮಾಡಲು ರಾಕ್ಷಸರಿಂದ ಯಾವುದೇ ತೊಂದರೆಯಾಗದಂತೆ ರಾಮ ಲಕ್ಷ್ಮಣರು ಕಾಪಾಡ್ತಾರೆ.
ಆಡ್ತಾರೆ.
ಅದೇ ಸಂದರ್ಭದಲ್ಲಿ ಮಿಥಿಲೆಯ ರಾಜ ಜನಕ ಮಹಾರಾಜರು ತಮ್ಮ ಮಗಳಾದ ಸೀತೆಗೆ ಸ್ವಯಂವರವನ್ನು ಏರ್ಪಡಿಸಿರ್ತಾರೆ.
ಇರ್ತಾರೆ.
ಹಾಗಾಗಿ ಜನಕ ಮಹಾರಾಜರು ಋಷಿ ವಿಶ್ವಾಮಿತ್ರರ ಬಳಿ ಮಿಥಿಲೆಗೆ ಭೇಟಿ ನೀಡುವಂತೆ ಕೇಳಿಕೊಂಡಿರ್ತಾರೆ.
ಕೊಂಡಿರ್ತಾರೆ.
ಈ ಕಡೆ ಋಷಿ ವಿಶ್ವಾಮಿತ್ರರು ತಮ್ಮ ಯಜ್ಞವನ್ನು ಸಫಲವಾಗಿ ಮುಗಿಸಿದ ನಂತರ ರಾಮಲಕ್ಷ್ಮಣರ ಬಳಿ ಮಿಥಿಲೆಗೆ ಹೋಗುವ ಅಂತ ಹೇಳಿದಾಗ ರಾಮಲಕ್ಷ್ಮಣರು ಋಷಿಗಳ ಮಾತಿಗೆ ಒಪ್ಪಿ ಅಲ್ಲಿಂದ ಮಿಥಿಲೆಗೆ ಹೊರಡ್ತಾರೆ.
ಬಳಿ ಹೊರಡ್ತಾರೆ.
ಜನಕ ಮಹಾರಾಜನಿಗೆ ಸೀತಾ ಎಂಬ ಸುಂದರಿಯಾದ ಮಗಳಿರ್ತಾಳೆ. ಜನಕನ ಮಗಳಾದ್ದರಿಂದ ಅವಳಿಗೆ ಜಾನಕಿ ಎಂದು ಕೂಡ ಕರೀತಾರೆ.
ಕರೀತಾರೆ.
ಜನಕ ಮಹಾರಾಜರು ತಮ್ಮ ಮಗಳು ಸೀತೆಗೆ ಸ್ವಯಂವರವನ್ನ ಏರ್ಪಡಿಸಿರ್ತಾರೆ. ಆದರೆ ಇಲ್ಲಿ ಒಂದು ಘೋಷಣೆಯನ್ನ ಮಾಡಿರ್ತಾರೆ.
ಆದ್ರೆ
ಅದು ಏನಂತ ಹೇಳಿದ್ರೆ, ಜನಕ ಮಹಾರಾಜರ ಅರಮನೆಯಲ್ಲಿ ಒಂದು ಅತ್ಯಂತ ಪ್ರಸಿದ್ಧವಾದ ಮತ್ತು ಭಾರವಾದ ಶಿವಧನಸ್ಸು ಇರುತ್ತೆ.
ಯಾರು ಆ ಶಿವಧನಸ್ಸನ್ನು ಮೇಲಕ್ಕೆ ಯಶಸ್ವಿಯಾಗಿ ಎತ್ತಿ ಅದನ್ನು ಮುರಿಯುತ್ತಾರೋ ಅವರಿಗೆ ತನ್ನ ಮಗಳು ಸೀತೆಯನ್ನು ಮದುವೆ ಮಾಡಿಕೊಡುವುದಾಗಿ ಎಲ್ಲ ರಾಜರುಗಳಿಗೂ ಆಮಂತ್ರಣವನ್ನು ನೀಡಿ ಈ ರೀತಿಯಾಗಿ ಘೋಷಣೆಯನ್ನ ಮಾಡಿರ್ತಾರೆ.
ದಾಗಿ ತಾರೆ
ಹಾಗಾಗಿ ಎಲ್ಲ ರಾಜಕುಮಾರರು ಅದಕ್ಕೆ ಸಿದ್ಧವಾಗಿ ಬಂದಿರ್ತಾರೆ.
ತಾರೆ
ನಂತರ ಅಲ್ಲಿಗೆ ವಿಶ್ವಾಮಿತ್ರ ಮುನಿಗಳು ಮತ್ತು ರಾಮ ಲಕ್ಷ್ಮಣರು ಕೂಡ ಬರ್ತಾರೆ.
ತಾರೆ
ನಂತರ ಸ್ವಯಂವರನು ಕೂಡ ಪ್ರಾರಂಭವಾಗುತ್ತೆ. ಆದರೆ ಯಾವ ರಾಜರುಗಳಿಗೂ ಆ ಶಿವಧನಸ್ಸನ್ನ ಮೇಲಕ್ಕೆತ್ತುವುದಿರಲಿ ಅದನ್ನು ಸ್ವಲ್ಪನೂ ಅಲುಗಾಡಿಸಲು ಸಹ ಆಗುವುದಿಲ್ಲ.
ರಾಜರುಗಳಿಗೂ ಆಗುವುದಿಲ್ಲ
ಶಿವಧನಸ್ಸನ್ನು ಎತ್ತಲು ರಾಜರುಗಳೆಲ್ಲ ವಿಫಲರಾದಾಗ ಜನಕ ಮಹಾರಾಜರಿಗೆ ಆತಂಕ ಉಂಟಾಗುತ್ತದೆ.
ಗುತ್ತದೆ.
ಆವಾಗ ವಿಶ್ವಾಮಿತ್ರ ಮುನಿಗಳು ರಾಮನ ಬಳಿ ಹೇಳ್ತಾರೆ, ರಾಮ, ಎದ್ದು ಹೋಗಿ ಶಿವನ ಧನಸ್ಸನ್ನು ಮುರಿದು ಜನಕನ ವೇದನೆಯನ್ನು ಅಳಿಸಿಬಿಡುವಂತ ಹೇಳ್ತಾರೆ. ಆವಾಗ ಋಷಿಗಳ ಮಾತುಗಳನ್ನು ಕೇಳಿದ ಶ್ರೀರಾಮನು ತಕ್ಷಣವೇ ಎದ್ದು ಹೋಗಿ ಶಿವಧನಸ್ಸನ್ನು ಎತ್ತಿ ಅದನ್ನು ಸುಲಭವಾಗಿ ಮುರಿಯುತ್ತಾರೆ.
ವಾಗ ತಾರೆ
ಶಿವಧನಸ್ಸನ್ನು ಮುರಿದ ಶಬ್ದ ಹಾಗೂ ಆ ದೃಶ್ಯವನ್ನು ನೋಡಿ ಅಲ್ಲಿ ನೆರೆದಂಥ ಎಲ್ಲರೂ ದಿಗ್ಭ್ರಾಂತಗೊಳ್ಳುತ್ತಾರೆ.
ಕೊಳ್ಳುತ್ತಾರೆ
ಹಾಗೆ ಎಲ್ಲರೂ ತುಂಬಾನೇ ಖುಷಿ ಪಡ್ತಾರೆ.
ಪಡ್ತಾರೆ.
ನಂತರ ಈ ವಿಷಯವನ್ನ ಜನಕನು ದಶರಥ ಮಹಾರಾಜರಿಗೆ ತಲುಪಿಸ್ತಾರೆ. ಇದನ್ನು ಕೇಳಿದ ದಶರಥ ಮಹಾರಾಜರು ಹಾಗೆ ರಾಣಿಯರು ತುಂಬಾನೇ ಖುಷಿ ಪಡ್ತಾರೆ. ಹಾಗೆ ದಶರಥ ಮಹಾರಾಜರು ಮತ್ತು ಮೂವರು ರಾಣಿಯರು, ಮಂತ್ರಿಯರು ಹಾಗೆ ದೊಡ್ಡ ಪರಿವಾರದೊಂದಿಗೆ ಮಿಥಿಲೆಗೆ ಬರ್ತಾರೆ.
ಹಾಗೆ
ನಂತರ ಅವರೆಲ್ಲರ ಸಮ್ಮುಖದಲ್ಲಿ ರಾಮ ಸೀತೆಯರ ಮದುವೆಯಾಗುತ್ತೆ. ಜೊತೆಗೆ ರಾಮನ ತಮ್ಮಂದಿರಾದ ಲಕ್ಷ್ಮಣ, ಭರತ, ಶತ್ರುಘ್ನರಿಗೂ ಮದುವೆಯಾಗುತ್ತೆ.
ಜೊತೆಗೆ
ರಾಮ ಸೀತೆಯನ್ನ ಮದುವೆಯಾದರೆ ಸೀತೆಯ ತಂಗಿ ಊರ್ಮಿಳೆಯನ್ನ ಲಕ್ಷ್ಮಣ ಮದುವೆಯಾಗ್ತಾರೆ. ಹಾಗೆ ಜನಕನ ತಮ್ಮ ಕುಶಧ್ವಜರ ಮಕ್ಕಳಾದ ಮಾಂಡವಿ ಹಾಗೆ ಶ್ರುತಕೀರ್ತಿಯರನ್ನ ಭರತ ಹಾಗೆ ಶತ್ರುಘ್ನ ಮದುವೆ ಆಗ್ತಾರೆ.
ಹಾಗೆ ಆಗ್ತಾರೆ
ನಂತರ ದಶರಥ ಮಹಾರಾಜರು ರಾಣಿಯರ ಜೊತೆ ಸೇರಿ ನವ ಜೋಡಿಗಳನ್ನು ಕರೆದುಕೊಂಡು ಅಯೋಧ್ಯೆಗೆ ಬರ್ತಾರೆ.
ಬರ್ತಾರೆ.
ಹೀಗೆ Ramayana ದ ಕೆಲವು ಕಥೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಬೇರೆಯವರಿಗೂ ಶೇರ್ ಮಾಡಿ.
ಶೇರ್ ಮಾಡಿ.
ಹಾಗೆ ನಿಮಗೇನಾದರೂ ವಿಷಯ ಅಥವಾ ಬೇರೆ ಕಥೆ ಏನಾದರೂ ಬೇಕು ಅಂದರೂ ಕೂಡ ಕಮೆಂಟ್ ಮಾಡಿ. Thank you.